ಸ್ನೇಹಿತರೆ ನಮಸ್ಕಾರ. ನಾನೀಗ ತೋರಿಸ್ತಾರೋ ವಿಡಿಯೋ ನಾಯಂಡಹಳ್ಳಿ ಮಾರ್ಕೆಟ್ದು. ಈ ಮಾರ್ಕೆಟು ಸಂಜೆ ಆಯ್ತಾ ಇದ್ದಾಗಲೇ ಶುರುವಾಗುತ್ತೆ. ಆರೂವರೆ ಗಂಟೆ ಏಳು ಗಂಟೆ ಶುರುವಾದರೆ ನೈಟು ಒಂಬತ್ತುವರೆ ಹತ್ತು ಗಂಟೆವರೆಗೂ ಇರ್ತದೆ. ನಮ್ಮ ಹುಡುಗ ತರಕಾರಿ ತರೋಣ ಬನ್ನಿ ಡ್ಯಾಡಿ ಅಂತ ಕರ್ಕೊಂಡು ಹೋದ. ಹಾಗೇ ಇಲ್ಲಿ ಮಾರ್ಕೆಟ್ನಲ್ಲಿ ಎಲ್ಲ ಥರದ ಒಂದು ತರಕಾರಿಗಳು, ಬಟ್ಟೆಗಳು, ಚಿನ್ನ ಬೆಳ್ಳಿಗಳು ಅಂಗಡಿಗಳು ಎಲ್ಲ ಇದ್ದಾವೆ. ಸರಿ, ಹಾಗೇನೆ ಈ ವಿಡಿಯೋನ ತಮ್ಮ ಮುಂದೆ ತೋರಿಸ್ಬೇಕು ಅಂತ ಹೇಳಿ ಒಂದು ವಿಡಿಯೋ, ಸಣ್ಣ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಮಾರ್ಕೆಟ್ ಅಂದಮೇಲೆ ಮಾಮೂಲಿ ಇದ್ದದೇ ಇದೆ, ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತದೆ, ನೋಡಿ ತಗೋಬೇಕು. ತರಕಾರಿಗಳು ಅಷ್ಟೇ, ಬೆಲೆಗಳನ್ನ ಕೇಳ್ಕೊಂಡು ನಾವು ಕೈ ಹಾಕಿದ್ರೆ ಓಕೆ, ಇಲ್ಲ ಇಲ್ಲ ಪರವಾಗಿಲ್ಲ ಅಂದ್ಬಿಟ್ಟು ತಗೊಬಿಟ್ರೆ ನಮಗೆ ಒಂದೊಂದು ಟೈಮ್ಗೆ ಲಾಸು ಆಗ್ಬಿಡ್ತದೆ. ಹಾಗಾಗಿ ನಮಗೆ ಒಂದು ಜ್ಞಾನ ಇರಬೇಕು, ಯಾವುದಕ್ಕೆ ಎಷ್ಟು ಬೆಲೆ ಇರ್ತದೋ, ಇದನ್ನು ತಗೊಂಡ್ರೆ ನಮ್ಗೆ ಲಾಸ್ ಆಗುತ್ತೋ ಲಾಭ ಆಗುತ್ತೋ ಅನ್ನೋದೊಂದು ತಿಳ್ಕೊಂಡು ನಾವು ಈ ಸಂತೆಗೆ ಆಗಲಿ ಮಾರ್ಕೆಟ್ಗೆ ಆಗಲಿ ಹೋಗಬೇಕು. ಇಲ್ಲ ಸಿಕ್ಕದ್ನೆಲ್ಲ ಕರ ತಗೊಬಂದ್ಬಿಟ್ಟು ಅವರು ನಾವು ಟೋಪಿ ಹಾಕ್ಬಿಡ್ತಾರೆ. ಟೋಪಿನ ನಾವು ನಾವೇ ಹಾಕೊಂಡೋದ್ರು ಸರಿ, ಅವರೇನು ಹಾಕೋದಿಲ್ಲ. ಇಲ್ಲ ನಾವು ಹಾಕೊಂಡೋಗ್ನಿಲ್ಲ ಅಂತಂದರೆ ಅವರೇ ಹಾಕಿ ಕಳಗಿಸ್ಬಿಡ್ತಾರೆ ಟೋಪಿ ಹಾಕಿ, ಬಕ್ರ ಸಿಕ್ಕದ ಅಂದ್ಬಿಟ್ಟು ಹೇಳಿ. ಹಾಗಾಗಿ ಈ ಸಂತೆ ತುಂಬ ಚೆನ್ನಾಗಿದೆ. ನಾನು ಕೆಲವು ಏರಿಯಾ ಮಾತ್ರ ತೆಗ್ದು ಎಲ್ಲ ಕಡೆಯೂ ಕವರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಯಾವ ಏನು ಐಟಮ್ಸ್ಗಳಿದಾವೋ ಅದು ಏನೋ ಪರವಾಗಿಲ್ವೋ ನೋಡಿಕೊಂಡು ತಗೊಳ್ಳಿ. ಐಟಮ್ಸ್ ಏನು ಚೆನ್ನಾಗಿರ್ತದೆ, ತಗೋಬೋದು, ನೋಡಿ ತಗೋಬೇಕು ಅಷ್ಟೇ. ನಮ್ಮ ಹುಡುಗನು ತರಕಾರಿ ತಗೊಂಡ, ಎಲ್ಲ ತರಕಾರಿ ತಗೊಂಡು ಹೋಗ್ತಾಯಿದ್ದೀವಿ ಮನೆಗೆ. ಹಂಗೇ ಮನೆಯಿಂದ ಒಂದು ಈರುಳ್ಳಿ ಮೆಣಸಿ ಹೆಚ್ಚೋದಲ್ಲ, ತುಂಡು ಮಾಡೋದು, ಅದನ್ನು ತಗೊಬನ್ನಿ ಅಂತ ಹೇಳಿದರು. ಸರಿ, ನಮ್ಮ ಹುಡುಗ ಅದನ್ನು ತಗೊಂಡು ಬನ್ನಿ ಡ್ಯಾಡಿ ಅಂತ ಕರ್ಕೊಂಡು ಹೋದ. ಅದು ನೂರು ರೂಪಾಯಿನೆಲ್ಲ ಸಿಕ್ತು. ಅದು ಈರುಳ್ಳಿ ಹೆಚ್ಚ್ತಾರಲ್ಲ ಸಣ್ಣದಾಗಿ, ಅದು ಕತ್ತರಿಸಿ ಹಾಕ್ಬಿಟ್ರೆ ಹಿಂಗೆ ರೊಟೇಟ್ ಮಾಡಿದ್ರೆ ಎಲ್ಲ ಪೀಸ್ ಪೀಸ್ ಆಯ್ತವೆ ಹಾಂ ಅಂತಿದ್ದು. ಆಗಲೇ ಸೊಪ್ಪು, ತರಕಾರಿ, ನಿಂಬೆಹಣ್ಣು ಎಲ್ಲನೂ ತಗೊಂಡ ನಮ್ಮ ಹುಡುಗ. ಸರಿ, ನೀವೇನಾದರೂ ಈ ಕಡೆ ಬಂದ್ಗೆಂದರೆ ನಾಯಂಡಹಳ್ಳಿ ಮಾರ್ಕೆಟಿಗೆ ಬನ್ನಿ. ಬಟ್ಟೆಗಳು ಬರೆಗಳು ಎಲ್ಲ ಇದ್ದಾವೆ, ಚೆನ್ನಾಗಿದ್ದಾವೆ, ಅಚ್ಚುಕಟ್ಟಾಗಿದೆ, ಅಚ್ಚುಕಟ್ಟು. ನಾನು ಮೂರು ನಿಕ್ಕರ್ನೂ ತಗೊಂಡೆ, ಅದೇ ಬರ್ಮೋಡ ನಿಕ್ಕರು ಅಂತಾರಲ್ಲ ಆ ನಿಕ್ಕರು. ನೋಡಿ, ನಾನು ಹೇಳಿದ್ನಲ್ಲ ಈರುಳ್ಳಿ ಕತ್ತರಿಸೋ ವಿಧಾನ ಇಲ್ಲೇ ತಗೊಂಡದು.
ಚೆನ್ನಾಗಿದೆ ಐಟಮ್, ಎಲ್ಲ ಐಟಮ್ಸ್ಗಳು ಇದ್ದಾವೆ ಅಂಗಡಿನಲ್ಲಿ, ತೊಂದರೆ ಇಲ್ಲ. ಹಾಗಾಗಿ ತಾವ್ಯಾರಾದರೂ ಈ ಕಡೆಗೆ ಬಂದರೆ ನಾಯಂಡಹಳ್ಳಿ ಮಾರ್ಕೆಟು ಅಥವಾ ಸಂತೆ ಇಲ್ಲಿ ಭೇಟಿ ಕೊಡಿ. ಮತ್ತು ನಮ್ಮ ಕಣ್ಣಿಗೆ ಬೇಕಾದವೆಲ್ಲ ಸಿಗ್ತವೆ, ಖರೀದಿ ಮಾಡಿ ಆರಾಮಾಗಿರಿ. ನೋಡಿ ಪಾತ್ರೆಗಳು ಎಲ್ಲ ಪ್ರತಿಯೊಂದು, ಮಿಕ್ಸಿ ಜಾರು, ಇದು ಫ್ಯಾನ್ಗಳು, ಕುಕ್ಕರ್ಗಳು ಎಲ್ಲ ಪ್ರತಿಯೊಂದು ಸ್ಟೀಲ್ ಐಟಮ್ಸ್ಗಳು, ಕಂಚಿನ ಐಟಮ್ಸ್ಗಳು ಎಲ್ಲ ಇದ್ದಾವೆ. ದೀಪಲ ಕಂಬ ಸಮೇತ ಇದ್ದಾವೆ ನೋಡಿ. ಫ್ಯಾನ್ಗಳು ಎಲ್ಲ ಎಲ್ಲ ಥರದ ಐಟಮ್ಸು ಈ ಅಂಗಡಿನಲ್ಲಿ ಸಿಗುತ್ತೆ. ಆಗಲೇ ತಾವೇನಾದ್ರು ಇತ್ತಾಗ ಬಂದರೆ ಈ ಅಂಗಡಿಗೂ ಭೇಟಿ ಕೊಡಿ. ಮತ್ತು ಈ ನನ್ನ ಒಂದು ಸಣ್ಣ ವಿಡಿಯೋನ ಸೆಂಡ್ ಮಾಡಿರ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಒಂದು ಸ್ವಲ್ಪ ಲೈಕು, ಕಮೆಂಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮನ್ನು ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ. ಇನ್ನೂ ಈ ವಿಡಿಯೋ ಹೆಚ್ಚಿನ ಥರದ ಬೇಕು ಅಂತ ನಮಗೆ ನಾವು ಮೆಸೇಜ್ ಇದು ವಿಡಿಯೋ ಮಾಡಿ ನಾವು ಸೆಂಡ್ ಮಾಡೋಕ್ಕೆ ಅನುಕೂಲ ಆಗುತ್ತದೆ. ಹಾಂ, ಪ್ಲೀಸ್ ಸಪೋರ್ಟ್ ಮಾಡಿ, ಅಷ್ಟೇ ನಮ್ಗೆ ಕೇಳ್ಕೊಳ್ಳೋದು. ಓಕೆ, ಧನ್ಯವಾದಗಳು.